ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಮೊದಲು ನಮಗೆ ಅದರಲ್ಲಿ ಎಲಿಜಿಬಿಲಿಟಿ ಇರಬೇಕು, ಅದಕ್ಕೆ ಸರಿಯಾದ ನಾಲೆಡ್ಜ್ ಇರಬೇಕು, ಜೊತೆಗೆ ಎಲಿಜಿಬಿಲಿಟಿ ಇರಬೇಕು. ಹೇಗೆ ಹೇಗೆ ಉದಾಹರಣೆಗೆ ನಮಗೆ ಮೆಡಿಸಿನ್ ಬಗ್ಗೆ ಪೂರ್ತಿ ಜ್ಞಾನ ಇರ್ಬೋದು, ಒಬ್ಬ ಡಾಕ್ಟರ್ಗಿಂತ ಜಾಸ್ತಿ ಗೊತ್ತಿರ್ಬೋದು. ಆದರೆ ನಾವು ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಹೋಗಿ ಸರ್ಜರಿ ಮಾಡ್ತೀವಿ ಅಂದರೆ ಯಾರು ಬಿಡೋದಿಲ್ಲ. ಯಾಕೆಂದರೆ ನಮಗೆ ಆ ಕ್ವಾಲಿಫಿಕೇಷನ್ ಕೇಳ್ತಾರೆ, ನಿಮಗೆ ನೀವು ಯಾವ ಕಾಲೇಜಲ್ಲಿ ಮಾಡಿದ್ದು ಅಂತ. ನಾವು ಹೊರದೇಶಕ್ಕೆ ಹೋಗೋಕ್ಕೆ ಎಷ್ಟೇ ಯೋಗ್ಯರಿರ್ಬೋದು, ಆದರೆ ನಮ್ಮ ಹತ್ರ ಪಾಸ್ಪೋರ್ಟು ವೀಸಾ ಇಲ್ಲದೇ ಇದ್ದರೆ ಎಲಿಜಿಬಿಲಿಟಿ ಅದು ಅದಿಲ್ಲದೆ ಇದ್ದರೆ ನಮಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಮಗೆ ದೇವ್ರ ಪೂಜೆ ಮಾಡಬೇಕು ಅಂತ ಇಚ್ಛೆ ಇರ್ಬೋದು, ಮತ್ತು ಎಲ್ಲ ಶಾಸ್ತ್ರ ಗ್ರಂಥಗಳ ಅಧ್ಯಯನ ಮಾಡಿರ್ಬೋದು, ಎಲ್ಲ ನಾಲೆಡ್ಜ್ ಪೂರ್ತಿ ಇರ್ಬೋದು. ಆದರೆ ನಮ್ಮ ಮನಸ್ಸಲ್ಲಿ ರಾಗದ್ವೇಷಗಳು ಅಂತ, ರಾಗ ಅಂದರೆ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್. ನಾವು ಒಂದು ವಿಚಾರವನ್ನು ಇಷ್ಟಪಡ್ತೀವಿ, ಇನ್ನೊಂದನ್ನು ಇಷ್ಟಪಡೋದಿಲ್ಲ. ಒಂದು ಅಂದರೆ ನಮಗೆ ಭಾರಿ ಇಷ್ಟ, ಇನ್ನೊಂದು ಅಂದರೆ ನಮಗೆ ಅದು ದ್ವೇಷ. ಈ ರೀತಿ ನಮ್ಮ ಇಷ್ಟ ಕಷ್ಟ, ಸುಖ ದುಃಖ, ಒಂದು ಲೈಕ್ ಮತ್ತು ಡಿಸ್ಲೈಕ್ಸ್, ಇದು ಏನು ಮಾಡುತ್ತೆ ಅಂದರೆ ನಮ್ಮನ್ನು ಈ ಲೋಕದಲ್ಲಿ ನಮ್ಮನ್ನು ಕಟ್ಟಿ ಹಾಕುತ್ತೆ, ಬಂಧನ ಮಾಡುತ್ತೆ. ಗಮ್ ಇದ್ದ ಹಾಗೆ ನಾವು ಅಂಟ್ಕೊಂಡು ಬಿಡ್ತೀವಿ. ಈ ಇದನ್ನು ರಾಗ ಅಂತ ಹೇಳೋದು. ಈ ರಾಗ ದ್ವೇಷಗಳಿದ್ದಾಗ ನಾವು ಯಾವುದನ್ನೂ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ವಿಶೇಷವಾಗಿ ದೇವರ ಪೂಜೆ, ಅದಕ್ಕೆ ನಿರ್ಮಲವಾದ ಮನಸ್ಸು ಬೇಕು, ಅದೇ ಎಲಿಜಿಬಿಲಿಟಿ. ಪದೇ ಪದೇ ಸ್ನಾನ ಮಾಡೋದು, ಮಡಿ ಉಟ್ಕೊಳ್ಳೋದು, ಗೋಪಿ ಹಚ್ಕೊಳ್ಳೋದು ಎಲ್ಲ ಹೌದು, ದೇಹ ಶುದ್ಧಿ ಆಗುತ್ತೆ. ಆದರೆ ದೇಹ ಶುದ್ಧಿ ಮಾತ್ರ ನಮಗೆ ಎಲಿಜಿಬಿಲಿಟಿ ಕೊಡೋದಿಲ್ಲ, ಮನಸ್ಸು ಕೂಡ ಶುದ್ಧಿ ಇರಬೇಕು. ಆ ರೀತಿ ನಮ್ಮನ್ನು ದೇವರ ಪೂಜೆಗೆ ರೆಡಿ ಮಾಡುವಂತಹ ಒಂದು ಸಾಧನ ಈ ಬ್ರಹ್ಮಪಾರ ಸ್ತೋತ್ರ. ಏನು ಈ ಸ್ತೋತ್ರ, ಏನು ಇದರಲ್ಲಿ ಹೇಳ್ತಾ ಇದೆ ಈ ಸ್ತೋತ್ರ ಅಂತ ಕೇಳಿದರೆ, ಭಗವಂತನ ಗುಣಗಳನ್ನು ವರ್ಣನೆ ಮಾಡುವಂತಹ ಸ್ತೋತ್ರ ಇದು. ಒಬ್ಬ ಸಾಧಕನಿಗೆ, ಒಬ್ಬ ಸಾಧಕನನ್ನ ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗಬೇಕಾದ್ರೆ ಯಾವ ರೀತಿಯ ಭಗವಂತನ ಸ್ವರೂಪ ಬೇಕು ಚಿಂತನೆಗೆ, ಆ ಚಿತ್ರಣವನ್ನು ಕೊಡುವಂತಹ ಒಂದು ಸ್ತೋತ್ರ. ವಿಷ್ಣು ಪುರಾಣದಲ್ಲಿ ಬರುವಂತಹ ಸ್ತೋತ್ರ ಇದು. ಅದರಲ್ಲಿ ಪ್ರಚೇತಸರು ಅನ್ನುವಂತಹ ತಪಸ್ವಿಗಳು ಮತ್ತೆ ಸೋಮ, ಇವರಿಬ್ಬರ ಮಧ್ಯೆ ನಡೆಯುವಂತಹ ಕಾನ್ವರ್ಸೇಷನ್. ಈ ಸ್ತೋತ್ರದ ಋಷಿ ಕಂಡು ಅಂತ ಹೇಳಿ ಒಬ್ಬರು ಋಷಿ, ಆಮೇಲೆ ಛಂದಸ್ಸು ಅನುಷ್ಠುಪ್.
ದೇವತೆ ಭಗವಂತ ಮಹಾವಿಷ್ಣು. ಈ ಕಂಡು ಅನ್ನುವಂತಹ ಋಷಿ ಗೋಮತಿ ನದಿ ತೀರದಲ್ಲಿದ್ದು ತಪಸ್ಸು ಮಾಡಿ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಂಡವರು, ಅಂದರೆ ಮೋಕ್ಷ ಮಾರ್ಗಕ್ಕೆ ಹೋದವರು. ಅವರು ತಪಸ್ಸಿಗೆ ಶುರು ಮಾಡುವಾಗ ಈ ಸ್ತೋತ್ರವನ್ನು ಹೇಳಿ ಇದರ ಮೂಲಕ ಅವರು ಮೋಕ್ಷವನ್ನ ಪಡ್ಕೊಂಡ್ರು. ಆ ಕಥೆಯನ್ನ ಸೋಮ ಪ್ರಚೇತ ಪ್ರಚೇತಸರಿಗೆ ಹೇಳ್ತಾನೆ. ಆಗ ಈ ಪ್ರಚೇತಸರು ಕೇಳ್ತಾರೆ, ಬ್ರಹ್ಮಪಾರಂ ಮುನೇ ಶ್ರೋತುಂ ಇಚ್ಛಾಮಹ ಪರಮಂ ಸ್ತವಂ ಜಪತಾ ಕಂಡುನಾ ದೇವೋ ಏನಾರಾಧ್ಯತ ಕೇಶವಃ. ಈ ಉತ್ಕೃಷ್ಟವಾದ ಶ್ರೇಷ್ಠವಾದ ಈ ಸ್ತೋತ್ರ ಏನಿದೆ ಬ್ರಹ್ಮಪಾರ ಸ್ತೋತ್ರ, ಯಾವ ಕಂಡು ಋಷಿ ಇದನ್ನು ಹೇಳಿ ಭಗವಂತನನ್ನು ಪಡ್ಕೊಂಡ ಅಂತಹ ಶ್ರೇಷ್ಠವಾದ ಸ್ತೋತ್ರವನ್ನ ನಮಗೂ ಹೇಳಿ ಅಂತ ಕೇಳಿದಾಗ ಸೋಮ ಹೇಳ್ತಾನೆ. ಪಾರ ಅಂದ್ರೆ ಪಾರಂ ಅಂದ್ರೆ ಕೊನೆ, ಎಂಡ್ ಅಂತ ಅರ್ಥ. ಹೇಗೆ ಎಲ್ಲ ನದಿಗಳು ಕೊನೆಗೆ ಹೋಗಿ ಸಮುದ್ರಕ್ಕೆ ಸೇರುತ್ತೋ ಅದೇ ರೀತಿ ಇಡೀ ಸೃಷ್ಟಿಗೆ ಮೂಲ ಯಾರು? ಭಗವಂತ, ಅವನೇ ಪಾರಂ. ಪಾರಂ ಪರಂ ವಿಷ್ಣುರನಂತ ಪಾರಃ. ಆಮೇಲೆ ಪರಃ ಪರಾಣಾಮಪಿ ಪಾರಪಾರಃ. ಯಾವುದೇ ಒಂದು ಕ್ಷೇತ್ರದಲ್ಲಿ ಇದು ಹೈಯೆಸ್ಟ್ ಅಂತ ಹೇಳಿ ಒಂದು ಬೆಂಚ್ ಮಾರ್ಕ್ ಇರುತ್ತೆ. ಆ ಎಲ್ಲ ಹೈಯೆಸ್ಟ್ ಅಂತ ಏನಿದೆ ಅದಕ್ಕಿಂತನೂ ಮೇಲ್ಪಟ್ಟವ ಅಂತ. ಸ ಬ್ರಹ್ಮಪಾರಃ ಪರಪಾರಭೂತಃ ಪರಃ ಪರೇಭ್ಯಃ ಪರಮಾರ್ಥರೂಪಿ. ಈ ಜಗತ್ತಲ್ಲಿ ಒಂದೊಂದು ಎನರ್ಜಿ ಏನಿದೆ, ಅಗ್ನಿ ಒಂದು ಎನರ್ಜಿ, ನೀರು ಒಂದು ಎನರ್ಜಿ, ಭೂಮಿ, ಆಕಾಶ, ಗಾಳಿ, ಹೀಗೆ ಎಲ್ಲದೂ ಒಂದೊಂದು ಶಕ್ತಿ. ಆ ಶಕ್ತಿಯನ್ನ ನಿಯಂತ್ರಣ ಮಾಡುವಂತಹ ಆಯಾ ಒಂದೊಂದು ದೇವತೆಗಳಿದ್ದಾರೆ. ಆ ಎಲ್ಲ ದೇವತೆಗಳಿಗೂ ಮೂಲ ಕಾರಣಭೂತನಾದ ಭಗವಂತ ಪರಮಾರ್ಥರೂಪಿ. ಅಂದರೆ ನಾವು ಏನು ಕ್ರಿಯೆಗಳಿಂದ, ನಮ್ಮ ಕರ್ಮಾನುಷ್ಠಾನ ಇರ್ಬೋದು ಅಥವಾ ಯಾವುದೇ ಒಂದು ಅಪೇಕ್ಷೆಯಿಂದ ಮಾಡುವಂತಹ ಕೆಲಸಗಳಿಂದ ನಾವು ಕೊನೆಗೆ ಏನನ್ನು ಪಡಿತೀವಿ ಅದು ಸಹ ಆ ಭಗವಂತನೇ. ಸಕಾರಣಂ ಕಾರಣತಸ್ತತೋಪಿ ತಸ್ಯಾಪಿ ಹೇತು ಪರಹೇತು ಹೇತು. ಈ ಫಿಸಿಕಲ್ ವರ್ಲ್ಡ್, ಈ ಜಡ ಸೃಷ್ಟಿ ಏನಿದೆ ಅದಕ್ಕೆ ಐದು ಮೇನ್ ಪಂಚಭೂತಗಳು ಅಂತ: ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ. ಆ ಪಂಚಭೂತಗಳಿಗೆ ಕಾರಣ ಏನು? ತನ್ಮಾತ್ರೆಗಳು ಅಂತ, ಅದರ ಅಟ್ರಿಬ್ಯೂಟ್ಸ್.
ಆಕಾಶಕ್ಕೆ ಶಬ್ದ, ಗಾಳಿಗೆ ಸ್ಪರ್ಶ, ಅಗ್ನಿಗೆ ತೇಜಸ್ಸು ಅಂದರೆ ಹೀಟ್, ಆಮೇಲೆ ನೀರಿಗೆ ರಸ ಟೇಸ್ಟ್, ಭೂಮಿಗೆ ಗಂಧ ಸ್ಮೆಲ್. ಈ ಪಂಚಭೂತಗಳಿಗೆ ಕಾರಣ ಈ ತನ್ಮಾತ್ರೆಗಳು. ಆ ತನ್ಮಾತ್ರೆಗಳಿಗೆ ಕಾರಣ ಏನು? ಅಹಂಕಾರ ತತ್ವ ಅಂದರೆ ಐಡೆಂಟಿಟಿ. ಇದಕ್ಕೆ ಕಾರಣ ಸತ್ವರಜಸ್ಸು ತಮಸ್ಸು ತ್ರಿಗುಣಗಳು. ಹೀಗೆ ಎಲ್ಲದಕ್ಕೂ ಕಾರಣ ಅಂತ ಒಂದು ಏನು ಉಂಟು, ಪ್ರತಿಯೊಂದಕ್ಕೂ ಒಂದು ಕಾರಣ ಇದೆ. ಆ ಎಲ್ಲ ಕಾರಣಕ್ಕೂ ಕಾರಣ ಯಾರು? ಅದು ಭಗವಂತ. ಕರಣಂ ಕಾರಣಂ ಕರ್ತ ವಿಕರ್ತ ಗಹನೋ ಗುಹ ಅಂತ. ಅದರ ಕಾಸು ಅವನೇ, ಎಫೆಕ್ಟು ಅವನೇ, ಆಮೇಲೆ ಅದರ ಡೂವರ್ ಯಾರು ಮಾಡ್ತಾ ಇದ್ದಾರೆ ಕರ್ತೃ, ಅದು ಅವನೇ. ಕರಣಂ ಕಾರಣಂ ಕರ್ತ. ಕಾರ್ಯೇಷು ಚೈವಂ ಸಹಿ ಕರ್ಮ ಕರ್ತೃ ರೂಪೈರಶೇಷೈರವತೀಹ ಸರ್ವಂ. ಹೀಗೆ ಆ ಶಕ್ತಿ ಕರ್ಮ ಕರ್ತೃ ಕರಣ ಈ ರೂಪಗಳಿಂದ ಆ ಕಾರ್ಯಕರಣದಲ್ಲಿದ್ದು ಅವುಗಳನ್ನು ಅಭಿವ್ಯಕ್ತಿ ಮಾಡಿ ರೂಪೈರಶೇಷೈರವತೀಹ ಸರ್ವಂ ಎಲ್ಲವನ್ನ ಬೇರೆ ಬೇರೆ ಅವತಾರಗಳ ಮೂಲಕ ಅವನದ್ದೇ ರೂಪದ ಮೂಲಕ ಅದನ್ನ ರಕ್ಷಣೆ ಮಾಡ್ತಾನೆ. ಬ್ರಹ್ಮ ಪ್ರಭುರ್ ಬ್ರಹ್ಮ ಸ ಸರ್ವಭೂತೋ ಬ್ರಹ್ಮ ಪ್ರಜಾನಾಂ ಪತಿರಚ್ಯುತೋಸೌ ಬ್ರಹ್ಮಾವಜಂ ನಿತ್ಯಮಜಂ ಸ ವಿಷ್ಣುರಪಕ್ಷಯಾಜ್ಯೈರಖಿಲೈರ ಸಂಗೀ. ಏನು ನಾವು ಬ್ರಹ್ಮ ಅಂತ ಹೇಳ್ತೀವಿ, ಕೆಲವರು ಬ್ರಹ್ಮ ಅಂತ ಹೇಳ್ತಾರೆ, ಕೆಲವರು ಬ್ರಹ್ಮ ಅಂತ ಹೇಳ್ತಾರೆ, ಮತ್ತು ಕೆಲವರು ಬ್ರಹ್ಮ ಅಂತಾರೆ. ಆಮೇಲೆ ಅದು ಏನೇನೋ ರೂಪಾಂತರ ಆಗಿ ಬ್ರಹ್ಮ ಬಮ್ಮ ಬೊಮ್ಮ ಗುಮ್ಮ ಏನೇನೋ ಆಗುತ್ತೆ. ಅಂದ್ರೆ ನಾವು ಯಾವ್ದು ಹೇಳಬೇಕು ಅಂತ ನಮಗೆ ಗೊತ್ತಿಲ್ಲ. ಯಾರನ್ನು ಕೇಳಿದ್ರು ಯಾವ್ದು ಸರಿ ಹೇಳ್ಬೇಕಂತ ಯಾರೂ ಹೇಳೋದಿಲ್ಲ. ಇಂಥ ಪರಿಸ್ಥಿತಿ ನಮ್ಮದು. ಅದರ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ, ಅದರ ಅರ್ಥ ಗೊತ್ತಿಲ್ಲ, ಏನು ಮಾಡೋದು ಯಾಕೆ ಮಾಡೋದು ಗೊತ್ತಿಲ್ಲ, ಮಾಡ್ತೀವಿ. ಆಮೇಲೆ ಫಲಗಳು ಮಾತ್ರ ಪೂರ್ತಿ ಬೇಕು. ಸಂಕಲ್ಪ ಮಾಡುವಾಗ ಎರಡು ಮೂರು ಪುಟದ ಸಂಕಲ್ಪ ಓದೋದು, ಅದು ಯಾವುದಂತೂ ಯಾರಿಗೂ ಅರ್ಥ ಆಗೋದಿಲ್ಲ ಅಂತಹ ದೊಡ್ಡ ದೊಡ್ಡ ಸಂಕಲ್ಪಗಳು. ಅಷ್ಟೆಲ್ಲ ಬೇಕು. ಬೇಕು ಅಂತಾದಾಗ ನಾವು ಹಾಗೆ ಇರ್ಬೇಕಲ್ವಾ? ನಮ್ಮ ಹತ್ರ ಏನೂ ಇಲ್ಲ, ಕೊಡೋದು ಮಾತ್ರ ಅಷ್ಟು ಕೊಡಬೇಕು ಅಂದರೆ ಹಾಗೆ. ಅದೇನೇ ಇರಲಿ. ಈ ಬ್ರಹ್ಮ ಅಂದರೆ ಯಾರು? ಯಾವುದು ಎಲ್ಲಕ್ಕಿಂತ ಅತ್ಯಂತ ವಿಶಾಲವಾದ್ದು, ವಿಸ್ತಾರವಾದ್ದು, ಶ್ರೇಷ್ಠವಾದ್ದು, ಅದನ್ನು ಬ್ರಹ್ಮ ಅಂತ ಹೇಳೋದು. ಬ್ರಹ್ಮಧಾತು, ಅದಕ್ಕೆ ಮನಿನ್ ಪ್ರತ್ಯಯ, ಅದನ್ನು ಸೇರಿಸಿದರೆ ಬ್ರಹ್ಮ ಅಂತ ಆಗುತ್ತೆ. ಈ ಭೂತ ಪ್ರಪಂಚವನ್ನು ಸೃಷ್ಟಿ ಮಾಡಿದವರು ಚತುರ್ಮುಖ ಬ್ರಹ್ಮದೇವರು, ಇಡೀ ಈ ಪ್ರಪಂಚಕ್ಕೆ ಒಡೆಯರವರು.
ಹಾಗೆ ಆ ಚತುರ್ಮುಖ ದೇವರನ್ನು ಸೃಷ್ಟಿ ಮಾಡಿದವರು ಯಾರು? ಅದು ಭಗವಂತ. ಹಾಗಾಗಿ ಅವನು ಬ್ರಹ್ಮ, ಬ್ರಹ್ಮ ಪ್ರಭು ಬ್ರಹ್ಮ ಸ ಸರ್ವಃ. ಹಾಗಾಗಿ ನಿಜವಾದ ಸೃಷ್ಟಿಕರ್ತ ಅಂತ ಹೇಳಿ ನಾವು ಭಗವಂತ ಅಂತ ಹೇಳಿ ಉಪಾಸನೆ ಮಾಡೋದು. ಹೀಗೆ ಈ ರೀತಿ ಆ ದೇವರ ಚಿಂತನೆ ಮೂಲಕ ಆ ಕ್ರಿಯೇಷನ್ನಿನ ಮೂಲ ಶಕ್ತಿ, ಸೋರ್ಸ್ ಆಫ್ ಕ್ರಿಯೇಷನ್, ಅದರ ಚಿಂತನೆ ಮೂಲಕ, ಅದರ ಜೊತೆಗೆ ಒಂದು ಕನೆಕ್ಷನ್ ಏರ್ಪಡುವ ಮೂಲಕ ನಮ್ಮಲ್ಲಿರುವ ಈ ರಾಗ ದೋಷಗಳು, ತಥಾ ರಾಗಾದಯೋ ದೋಷಾಃ ಪ್ರಜಾಂತು ಪ್ರಶಮಂ ಮಮ, ಅದರಿಂದ ನನ್ನಲ್ಲಿರುವ ಈ ರಾಗ ದೋಷಗಳು ಏನಿದೆ ಅದೆಲ್ಲವೂ ನಿವೃತ್ತಿಯಾಗಿ ನನಗೆ ಈ ಮೋಕ್ಷ ಮಾರ್ಗ ಸಿಕ್ಕಲಿ, ಈ ಪೂಜೆ ಮೂಲಕ ನಾನು ದೇವರನ್ನು ಹೊಂದುವವನಾಗಲಿ ಅಂತ ಪ್ರಾರ್ಥನೆ. ಹೀಗೆ ಯ ಏತದ್ ಬ್ರಹ್ಮಪಾರಾಖ್ಯಂ ಸಂಸ್ತವಂ ಪರಮಂ ಜಪನ್ ಅವಾಪ ಪರಮಾಂ ಸಿದ್ಧಿಂ ಸ ಸಮಾರಾಧ್ಯ ಕೇಶವಂ. ಹೀಗೆ ಯಾರು ಭಕ್ತಿಯಿಂದ ಈ ಸ್ತೋತ್ರವನ್ನು ಮಾಡ್ತಾರೆ, ಬ್ರಹ್ಮಪಾರ ಸ್ತೋತ್ರ, ಇದನ್ನ ಜಪ ಮಾಡುವವನು ಭಗವಂತನನ್ನ ಹೊಂದುತ್ತಾನೆ. ಅಂದ್ರೆ ಈ ಪೂಜೆಯಲ್ಲಿ ಸಿದ್ಧಿ ಪಡೆಯೋದು ಖಂಡಿತ ಅಂತ. ಹೀಗೆ ಈ ಸ್ತೋತ್ರ ನಮ್ಮನ್ನ ಈ ಲೋಕದಿಂದ, ಅಂದ್ರೆ ಈ ದೇಹ, ಮನಸ್ಸು, ಭಾವನೆಗಳು ಇದೆಲ್ಲವನ್ನ ಬದಿಗೊತ್ತಿ ಆ ಪರತತ್ವವನ್ನು ಮಾತ್ರ ಚಿಂತನೆ ಮಾಡುವಂತಹ ಒಂದು ಸಾಧನ. ಈ ರೀತಿ ಮೊದಲು ನಾವು ಎಲಿಜಿಬಿಲಿಟಿ ಪಡ್ಕೊಂಡು ಆಮೇಲೆ ಪೂಜೆ ಶುರು ಮಾಡಬೇಕು. ಸೀದಾ ಹೋಗಿ ಪೂಜೆ ಕೂತು ಡೈರೆಕ್ಟ್ ಪೂಜೆ ಮಾಡೋದಲ್ಲ. ಮೊದಲು ನಾವು ಅದಕ್ಕೆ ಯೋಗ್ಯರ ಹೌದು ಅಲ್ಲ ಅಂತ ಹೇಳಿ ಪರೀಕ್ಷೆ ಮಾಡ್ಕೊಬೇಕು ನಮ್ಮನ್ನು ನಾವೇ. ನಮ್ಮ ಒಳಗಡೆ ಸಿಟ್ಟು, ದ್ವೇಷ ಅಥವಾ ಆಸೆಗಳು, ಭಯ ಈ ರೀತಿ ಏನೇ ಇದ್ರೂ ನಾವು ಎಲಿಜಿಬಲ್ ಆಗೋದಿಲ್ಲ. ಹಾಗಾಗಿ ಈ ಸ್ತೋತ್ರ ಜಪ ಮಾಡೋದ್ರಿಂದ ನಮ್ಮ ಮನಸ್ಸು ನಿರ್ಮಲ ಆಗಬೇಕು. ಅಷ್ಟಾದ ಮೇಲೆ ನಾವು ಪೂಜೆಗೆ ರೆಡಿ ಆಗ್ತೀವಿ. ಹರಿ ಓಂ.